ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಸೊ ಇದು ನೆಕ್ಸ್ಟು ನಿಮಗೆ TET ಆಗಿರ್ಬೋದು, HSTR, GPSTR, PSTR, ಹಾಗೆಯೇ PSI exams ಆಗಿರ್ಬೋದು, SDA, FDA, PDO, village accountant ಎಲ್ಲದಕ್ಕೂ ಕೂಡ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಇಲ್ಲಿ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ, ಮಾನವ ದೇಹದಲ್ಲಿ ವಿಕಿರಣಶೀಲ ಐಸೋಟೋಪ್ಗಳನ್ನು ಪತ್ತೆ ಹಚ್ಚಲು ಯಾವ ಸಾಧನಗಳನ್ನು ಬಳಸಲಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ನೋಡಿ ಇಲ್ಲಿ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ: Spectrometer, Geiger Muller counter, calorimeter, barometer ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ನೀವು ಆಯ್ಕೆಗಳನ್ನು ನೋಡಿ ನಿಮ್ಮ ಒಂದು ಆಯ್ಕೆಯನ್ನು ಗೆಸ್ ಮಾಡಿದ್ದೀರಿ ಅಂತ ಭಾವಿಸ್ತಾ ಸರಿಯಾದ ಉತ್ತರವನ್ನು ಹೇಳ್ತಾ ಇದ್ದೀನಿ. ಆಯ್ಕೆ 2 ಗೀಗರ್ ಮುಲ್ಲರ್ ಕೌಂಟರ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಈ ಒಂದು ಗೀಗರ್ ಮುಲ್ಲರ್ ಕೌಂಟರ್ ಅನ್ನೋದೇನಿದೆ, ಅಯಾನೀಕರಿಸುವಂತಹ ವಿಕಿರಣಗಳನ್ನು ಪತ್ತೆ ಹಚ್ಚೋದಕ್ಕೆ ಮತ್ತು ಅಳೆಯೋದಕ್ಕೆ ಬಳಸುವಂತಹ ಒಂದು ಡಿವೈಸ್ ಆಗಿರುತ್ತೆ, ಸಾಧನ ಆಗಿರುತ್ತೆ. ಇದು ಅಲ್ಫಾ ಆಗಿರ್ಬೋದು, ಬೀಟಾ ಕಣಗಳು ಮತ್ತು ಗಾಮಾ ಕಿರಣಗಳನ್ನು, ಗಾಮಾ ರೇಸ್ ಅಂತ ಏನು ಹೇಳ್ತೀವಲ್ಲ, ಅದನ್ನು ಪತ್ತೆ ಮಾಡುತ್ತೆ. ಸೊ ಅದರಿಂದಾಗಿ ವಿಕಿರಣಶೀಲ ಐಸೋಟೋಪುಗಳನ್ನು ಗುರುತಿಸಲು ಇದನ್ನು ಬಳಸಲಾಗುತ್ತೆ, ಗೀಗರ್ ಮುಲ್ಲರ್ ಕೌಂಟರ್ ಅನ್ನೋದು. ಸೊ ಹಾಗಾಗಿ ಆಯ್ಕೆ 2 ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಎರಡನೇ ಒಂದು ಪ್ರಶ್ನೆ, ಸೂರ್ಯನ ಮೇಲ್ಮೈಯಲ್ಲಿ ತಾಪಮಾನವನ್ನು ಅಳೆಯಲು ಯಾವ ವಿಧಾನವನ್ನು ಬಳಸಲಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಯ್ಕೆಗಳೇನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ: Thermocouple, platinum resistance thermometer, pyrometer, ಪಾದರಸ ಥರ್ಮೋಮೀಟರ್ ಅಂತ ಕೊಟ್ಟಿದ್ದಾರೆ. ಸೊ ಆ್ಯಕ್ಚುಲಿ ಎರಡನೇ ಆಯ್ಕೆ ಬಂದು ಪ್ಲಾಟಿನಮ್ ರೆಸಿಸ್ಟೆನ್ಸ್ ಥರ್ಮೋಮೀಟರ್ ಅದು. ಸೊ ಇದಕ್ಕೆ ಆನ್ಸರ್ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ ಅಂದರೆ ಆಯ್ಕೆ 3 ಪೈರೋಮೀಟರ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಈ ಒಂದು ಪೈರೋಮೀಟರ್ ಏನಿದೆ ಒಂದು ದೂರದ ಉಪಕರಣ ಆಗಿರುತ್ತೆ. ಇದು ನೇರ ಸಂಪರ್ಕ ಇಲ್ಲದೆ ವಸ್ತುಗಳ ಒಂದು ತಾಪಮಾನವನ್ನು ಅಳೆಯೋದಕ್ಕೆ ಈ ಒಂದು ಪೈರೋಮೀಟರ್ನ ಬಳಸ್ತಾರೆ. ಸೂರ್ಯನಂತಹ ಅತ್ಯಂತ ಬಿಸಿ ವಸ್ತುಗಳ ತಾಪಮಾನವನ್ನು ಅಳೆಯೋದಕ್ಕೆ ಇದು ಬಹಳ ಸೂಕ್ತ ಪೈರೋಮೀಟರ್. ಯಾಕೆಂದರೆ ಇವುಗಳನ್ನು ಡೈರೆಕ್ಟಾಗಿ ಇದನ್ನು ಸ್ಪರ್ಶ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಬಂದು ಪೈರೋಮೀಟರ್ ಸರಿಯಾದ ಆನ್ಸರ್ ಆಗಿರುತ್ತೆ. ಮೂರನೇ ಒಂದು ಪ್ರಶ್ನೆ, ಯಾವ ಲೋಹವು ದ್ರವ ಸ್ಥಿತಿಯಲ್ಲಿರುತ್ತದೆ ಮತ್ತು ವಿದ್ಯುತ್ನ ಉತ್ತಮ ವಾಹಕವಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾವ ಲೋಹ ಲಿಕ್ವಿಡ್ ರೂಪದಲ್ಲಿರುತ್ತೆ ಮತ್ತು ವಿದ್ಯುತ್ನ ಒಂದು ಉತ್ತಮ ವಾಹಕವಾಗಿದೆ ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ? ಸೋಡಿಯಂ, ಪಾದರಸ, ಗ್ಯಾಲಿಯಂ ಹಾಗೆ ಸೀಸ ಅಂತ ಇದೆ. ಸೊ ನೀವು ಆಯ್ಕೆಯನ್ನು ನೋಡಿ ಗೆಸ್ ಮಾಡಿದ್ದೀರಾ ಅಲ್ವಾ? ಎಸ್, ಆಯ್ಕೆ 2 ಪಾದರಸ ಸರಿಯಾದ ಉತ್ತರ ಆಗಿರುತ್ತೆ. ಸೊ ಮರ್ಕ್ಯುರಿ ಅಂತೇನು ಹೇಳ್ತೀವಿ ಇಂಗ್ಲೀಷ್ನಲ್ಲಿ, ಪಾದರಸ ಏನಿದೆ, ಒಂದು ಕೊಠಡಿಯ ಉಷ್ಣಾಂಶದಲ್ಲಿ ದ್ರವ ಸ್ಥಿತಿಯಲ್ಲಿ ಇರುವಂತಹ ಒಂದು ಏಕೈಕ ಲೋಹ ಆಗಿರುವಂಥದ್ದು. ಇದು ದ್ರವ ಸ್ಥಿತಿಯಲ್ಲಿ ಇರುವಂತಹ ಏಕೈಕ ಲೋಹ ಇದು. ಮತ್ತು ಇದು ವಿದ್ಯುತ್ನ ಉತ್ತಮ ವಾಹಕ ಕೂಡ ಆಗಿರುತ್ತೆ ಮರ್ಕ್ಯೂರಿ. ಇದನ್ನು ಥರ್ಮೋಮೀಟರ್ಗಳು ಮತ್ತು ಬಾರೋಮೀಟರ್ಗಳಲ್ಲಿ ವ್ಯಾಪಕವಾಗಿ ಈ ಒಂದು ಪಾದರಸ ಅಥವಾ ಮರ್ಕ್ಯೂರಿಯನ್ನು ಬಳಸ್ತಾರೆ. ಹಾಗಾಗಿ ಆಯ್ಕೆ 2 ಪಾದರಸ is the right answer. ನಾಲ್ಕನೇ ಪ್ರಶ್ನೆ, ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣೆ, ಇಂಗ್ಲೀಷ್ನಲ್ಲಿ ನಾವು ಇದನ್ನು ಫೋಟೋಸಿಂಥಸಿಸ್ ಅಂತ ಹೇಳಿ ಕರಿತೀವಲ್ಲ, ಸೊ ಈ ಒಂದು ದ್ಯುತಿ ಸಂಶ್ಲೇಷಣೆಗೆ ಅಗತ್ಯವಾದ ಹಸಿರು ವರ್ಣದ್ರವ್ಯ ಯಾವುದು? ಈ ಒಂದು ಫೋಟೋಸಿಂಥಸಿಸ್ ಕ್ರಿಯೆ ಏನು ನಡೆಯುತ್ತಲ್ಲ, ಅದಕ್ಕೆ ಬೇಕಾಗಿರುವಂತಹ ಈ ಒಂದು ಗ್ರೀನ್ ಕಲರ್ ಹಸಿರು ವರ್ಣದ್ರವ್ಯ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೋಡಿ ಇಲ್ಲಿ. ಆಯ್ಕೆಗಳೇನು ಕೊಟ್ಟಿದ್ದಾರೆ ಅಂದರೆ ಕ್ಯಾರೋಟಿನಾಯ್ಡ್, ಫೈಕೋಬಿಲಿನ್, ಹಾಗೆ ಕ್ಲೋರೋಫಿಲ್, ಹಾಗೆಯೇ ಆ್ಯಂಥೋಸಯಾನಿನ್ ಅಂತ ಕೊಟ್ಟಿದ್ದಾರೆ. 4 ಆಯ್ಕೆಗಳು. ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಯ್ಕೆ 3 ಕ್ಲೋರೋಫಿಲ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಈ ಒಂದು ಫೋಟೋಸಿಂಥಸಿಸ್ ಇದಕ್ಕೆ ಅಗತ್ಯವಾದ ಹಸಿರು ವರ್ಣದ್ರವ್ಯ ಬಂದು ಕ್ಲೋರೋಫಿಲ್. ಇದೇನಾಗುತ್ತೆ, ಸೂರ್ಯನ ಬೆಳಕಿನ ಶಕ್ತಿಯನ್ನು ಕಂಪ್ಲೀಟಾಗಿ ಹೀರ್ಕೊಂಡು ನೀರು ಮತ್ತು ಕಾರ್ಬನ್ ಡೈಆಕ್ಸೈಡನ್ನು ಸಕ್ಕರೆ ಮತ್ತು ಆಮ್ಲಜನಕ, ಶುಗರ್ ಆ್ಯಂಡ್ ಆಕ್ಸಿಜನ್ ಆಗಿ ಇದೇನು ಮಾಡುತ್ತೆ, ಕನ್ವರ್ಟ್ ಮಾಡುವಂತಹ ಒಂದು ಪ್ರಾಸೆಸ್ಸಲ್ಲಿ ಪ್ರಮುಖವಾದಂತಹ ಒಂದು ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕ್ಲೋರೋಫಿಲ್. ಐದನೇ ಒಂದು ಪ್ರಶ್ನೆ ನೋಡಿ, ಮರುಭೂಮಿಯ ಸಸ್ಯಗಳು ತಮ್ಮ ಎಲೆಗಳನ್ನು ಮುಳ್ಳುಗಳಾಗಿ ಮಾರ್ಪಡಿಸಲು ಕಾರಣವೇನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಡೆಸರ್ಟ್, ಮರುಭೂಮಿಯಲ್ಲಿ ಕೆಲವೊಂದು ಪ್ಲ್ಯಾಂಟ್ಸ್ ಇದೆ ಅಲ್ಲ, ಅವುಗಳ ಎಲೆಗಳನ್ನು ಮುಳ್ಳುಗಳಾಗಿ ಕನ್ವರ್ಟ್ ಮಾಡ್ಕೊಳ್ಳುತ್ತೆ. ಸೊ ಇದಕ್ಕೆ ಏನು ಕಾರಣ ಅಂತ ಪ್ರಶ್ನೆ ಕೇಳಿರೋವಂಥದ್ದು. ಆಯ್ಕೆಗಳು ನೋಡಿ ಇಲ್ಲಿ, ಸಸ್ಯಾಹಾರಿಗಳಿಂದ ರಕ್ಷಿಸಿಕೊಳ್ಳೋದಕ್ಕೆ, ನೀರಿನ ನಷ್ಟವನ್ನು ಕಡಿಮೆ ಮಾಡೋದಕ್ಕೆ, ದ್ಯುತಿ ಸಂಶ್ಲೇಷಣೆಯನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಮತ್ತು ಪೋಷಕಾಂಶಗಳನ್ನು ಹೀರಿಕೊಳ್ಳೋದಕ್ಕೆ ಅಂತ ಇದೆ. ಸೊ ಇದಕ್ಕೆ ಆನ್ಸರ್ ಏನಪ್ಪ ಅಂತಂದರೆ ಆಯ್ಕೆ 2 ನೀರಿನ ನಷ್ಟವನ್ನು ಕಡಿಮೆ ಮಾಡೋದಕ್ಕೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಈ ಒಂದು ಮರುಭೂಮಿಯ ಸಸ್ಯಗಳು ಏನಿದ್ದಾವೆ, ಫಾರ್ ಎಕ್ಸಾಂಪಲ್ ಈ ಕ್ಯಾಕ್ಟಸ್ ನೋಡಿದ್ದೀರಿ ಅಲ್ವಾ, ಕ್ಯಾಕ್ಟಸ್ನಂತಹ ಒಂದು ಸಸ್ಯಗಳು ಅವುಗಳ ಎಲೆಗಳನ್ನು ಮುಳ್ಳುಗಳಾಗಿ ಮಾರ್ಪಾಡು ಮಾಡುತ್ತೆ. ಇದೇನಾಗುತ್ತೆ, ಇದೇನಕ್ಕೆ ಅಂತಂದರೆ ಮುಖ್ಯವಾಗಿ ನೀರಿನ ಒಂದು ನಷ್ಟವನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮುಳ್ಳುಗಳೇನಿದ್ದಾವೆ ಬಾಷ್ಪ ವಿಸರ್ಜನೆಯ ಮೇಲ್ಮೈ ವಿಸ್ತೀರ್ಣವನ್ನು ಕಡಿಮೆ ಮಾಡುತ್ತೆ ಮತ್ತು ಸಸ್ಯವನ್ನು ಒಣ ಪರಿಸರದಲ್ಲಿ ಬದುಕೋದಕ್ಕೆ ಸಹಾಯ ಮಾಡುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನು, ನೀರಿನ ನಷ್ಟವನ್ನು ಕಡಿಮೆ ಮಾಡಲು ಅನ್ನೋದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಆರನೇ ಪ್ರಶ್ನೆ, ಮಾನವ ದೇಹದಲ್ಲಿನ ಅತಿ ದೊಡ್ಡ ಗ್ರಂಥಿ ಗ್ಲ್ಯಾಂಡ್ ಯಾವುದು ಅಂತ ಕೇಳಿದ್ದಾರೆ. ಯಾವುದು ಮಾನವ ದೇಹದಲ್ಲಿರುವಂತಹ ಅತಿ ದೊಡ್ಡ ಗ್ಲ್ಯಾಂಡ್ ಯಾವುದು ಅಂತ. ಸೊ ಆಯ್ಕೆಗಳು ನೋಡಿ ಇಲ್ಲಿ, ಪ್ಯಾಂಕ್ರಿಯಾಸ್, ಥೈರಾಯ್ಡ್, ಯಕೃತ್ ಹಾಗೆಯೇ ಮೂತ್ರಜನಕಾಂಗ ಕಿಡ್ನಿ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಏನೇ ಹಾಗಾದರೆ ಇದಕ್ಕೆ ಈ ಒಂದು ಪ್ರಶ್ನೆಗೆ ಆಯ್ಕೆ 3 ಲಿವರ್ ಅಥವಾ ಯಕೃತ್ ಕನ್ನಡದಲ್ಲಿ ಹೇಳ್ತೀವಿ. ಮಾನವ ದೇಹದಲ್ಲಿನ ಅತಿ ದೊಡ್ಡ ಗ್ರಂಥಿ ಅಂತ ಬಂದಾಗ ಯಕೃತ್. ಇದು ಸುಮಾರು 1.5 kg ಇರುತ್ತೆ. ಮತ್ತು ಜೀರ್ಣಕ್ರಿಯೆ, ನಿರ್ವಿಷೀಕರಣ ಮತ್ತು ಪೋಷಕಾಂಶಗಳ ಸಂಗ್ರಹಣೆಯಂತಹ ಬಹಳಷ್ಟು ಪ್ರಮುಖ ಕಾರ್ಯಗಳನ್ನು ಈ ಒಂದು ಲಿವರ್ ಮಾಡುತ್ತೆ. ಹಾಗಾಗಿ ಆಯ್ಕೆ 3 ಯಕೃತ್ ಅಥವಾ ಲಿವರ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಏಳನೇ ಒಂದು ಪ್ರಶ್ನೆ, ಯಾವ ವಿಟಮಿನ್ ರಕ್ತ ಹೆಪ್ಪುಗಟ್ಟುವಿಕೆಗೆ ಸಹಾಯ ಮಾಡುತ್ತದೆ? ಬ್ಲಡ್ ಕ್ಲಾಟಿಂಗ್, ಬ್ಲಡ್ ಕ್ಲಾಟ್ ಆಗುತ್ತಲ್ಲ, ಯಾವ ವಿಟಮಿನ್ ಅದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೋಡಿ, vitamin A, vitamin B, vitamin K and vitamin D ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದರೆ, ಯಾವ ವಿಟಮಿನ್ ಬ್ಲಡ್ ಕ್ಲಾಟಿಂಗ್ಗೆ ಹೆಲ್ಪ್ ಮಾಡುತ್ತೆ? S, of course vitamin K ಸರಿಯಾದ ಉತ್ತರ ಆಗಿರುತ್ತೆ. ಸೊ ವಿಟಮಿನ್ ಕೆ ರಕ್ತ ಹೆಪ್ಪುಗಟ್ಟುವಿಕೆಗೆ ಅಗತ್ಯವಾಗಿರುವಂತಹ ಒಂದು ವಿಟಮಿನ್ ಆಗಿರುವಂಥದ್ದು. ಇದು ರಕ್ತ ಹೆಪ್ಪುಗಟ್ಟುವಿಕೆಗೆ ಅಗತ್ಯವಾಗಿ ಬೇಕಾಗಿರುವಂತಹ ಪ್ರೋಟೀನ್ಗಳ, ಅಂದರೆ ಪ್ರೋಥ್ರೋಂಬಿನ್ ಅಂತ ಏನು ಹೇಳ್ತೀವಲ್ಲ, ಈ ರೀತಿಯಾದಂತಹ ಒಂದು ಸಂಶ್ಲೇಷಣೆಯಲ್ಲಿ ಪ್ರಮುಖವಾದಂತಹ ಒಂದು ಪಾತ್ರವನ್ನು ವಹಿಸುತ್ತೆ. ಸೊ ಹಾಗಾಗಿ vitamin K is the right answer. ಎಂಟನೇ ಒಂದು ಪ್ರಶ್ನೆ, ಮಾನವ ಕಣ್ಣಿನಲ್ಲಿ ವಸ್ತುಗಳ ಚಿತ್ರ ರೂಪುಗೊಳ್ಳುವ ಭಾಗ ಯಾವುದು? ಮಾನವನ ಕಣ್ಣು ಏನಿದೆ, ವಸ್ತುಗಳ ಒಂದು ಚಿತ್ರ ಯಾವ ಭಾಗದಲ್ಲಿ ರೂಪುಗೊಳ್ಳುತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ, iris, pupil, retina and cornea ಅಂತ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಎಸ್, ಆಯ್ಕೆ 3 retina is the right answer. Yes, ಮಾನವನ ಕಣ್ಣಿನಲ್ಲಿ ವಸ್ತುಗಳ ಒಂದು ಚಿತ್ರ ಏನಿದೆ ರೆಟಿನಾದಲ್ಲಿ ರೂಪುಗೊಳ್ಳುವಂಥದ್ದು. ಏನಕ್ಕೆ ಅಂದರೆ ರೆಟಿನಾವು ಬೆಳಕಿಗೆ ಸಂವೇದನಾಶೀಲ ಕೋಶಗಳನ್ನು ಹೊಂದಿರತಕ್ಕಂತಹ ಒಂದು ಲೇಯರ್ ಆಗಿರುತ್ತೆ. ಇದು ಬೆಳಕನ್ನು ನರ ಸಂಕೇತಗಳಾಗಿ ಪರಿವರ್ತಿಸಿ ಮೆದುಳಿಗೆ ಕಳುಹಿಸುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಅಂದರೆ ಚಿತ್ರ ರೂಪುಗೊಳ್ಳುವಂತಹ ಒಂದು ಭಾಗ ಅಂತ ಕೇಳಿದ್ರೆ ಅಥವಾ ಈ ಪ್ರಶ್ನೆ ಬಂದಾಗ ಕಣ್ಮುಚ್ಕೊಂಡು ಆನ್ಸರ್ ಮಾಡಿ, it's retina ಅಂತ. ಓಕೆನಾ? ನೆಕ್ಸ್ಟ್ ಪ್ರಶ್ನೆ ನೋಡಿ, ಒಂಬತ್ತನೇ ಪ್ರಶ್ನೆ, ಭೂಕಂಪಗಳನ್ನು ಅಳೆಯಲು ಬಳಸುವಂತಹ ಪ್ರಮಾಣ ಯಾವುದು ಅಥವಾ ಮಾಪನ ಯಾವುದು ಅಂತ ಕೇಳಿದ್ದಾರೆ. ಯಾವುದ್ರ ಮುಖಾಂತರ ಭೂಕಂಪನವನ್ನು ಅಳೀತಾರೆ ಅಂತ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ, Beaufort scale, Richter scale, Celsius scale ಹಾಗೆ ಮಾಸ್ ಸ್ಕೇಲ್ ಅಂತ. ಆನ್ಸರ್ ಏನಿರ್ಬೋದು ಹಾಗಾದರೆ, ಯಾವುದನ್ನು ಬಳಸ್ತಾರೆ ಭೂಕಂಪವನ್ನು ಅಳೆಯೋದಕ್ಕೆ ಅಂತಂದರೆ ಆಯ್ಕೆ 2 ರಿಕ್ಟರ್ ಸ್ಕೇಲ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಈ ಒಂದು ಭೂಕಂಪಗಳ ತೀವ್ರತೆಯನ್ನು ಅಳೆಯೋದಕ್ಕೆ ರಿಕ್ಟರ್ ಸ್ಕೇಲನ್ನು ಬಳಸ್ತಾರೆ. ಇದು ಪ್ರತಿ ಹಂತದ ಹೆಚ್ಚಳಕ್ಕೆ ಭೂಕಂಪದ ಶಕ್ತಿಯನ್ನು 10 ಪಟ್ಟು ಹೆಚ್ಚು ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಬಂದು ರಿಕ್ಟರ್ ಸ್ಕೇಲ್ ಅಥವಾ ರಿಕ್ಟರ್ ಮಾಪನ ಅನ್ನೋದು ಆನ್ಸರ್ ಆಗುತ್ತೆ.
10ನೇ ಒಂದು ಪ್ರಶ್ನೆ, ನೈಸರ್ಗಿಕ ಆಯ್ಕೆ ಸಿದ್ಧಾಂತವನ್ನು, the theory of natural selection, ಈ ಒಂದು ಸಿದ್ಧಾಂತದ ಪ್ರತಿಪಾದಿಸಿದ ವಿಜ್ಞಾನಿ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, Gregor Mendel, Charles Darwin, Lamarck ಹಾಗೆಯೇ ಲೂಯಿಸ್ ಪಾಶ್ಚರ್ ಅಂತ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನು ಅಂತ ಹೇಳಿದ್ರೆ ಆಯ್ಕೆ 2 ಚಾರ್ಲ್ಸ್ ಡಾರ್ವಿನ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಈ ಒಂದು ಥಿಯರಿ ಆಫ್ ನ್ಯಾಚುರಲ್ ಸೆಲೆಕ್ಷನ್ ಏನಿದೆ ಚಾರ್ಲ್ಸ್ ಡಾರ್ವಿನ್ ಅವರು ಪ್ರತಿಪಾದನೆ ಮಾಡ್ತಾರೆ. ಈ ಒಂದು ಸಿದ್ಧಾಂತ ಏನಿದೆ ಅಲ್ವಾ, ಪರಿಸರಕ್ಕೆ ಉತ್ತಮವಾಗಿ ಹೊಂದಿಕೊಳ್ತಕ್ಕಂತಹ ಜೀವಿಗಳು ಬದುಕುಳಿದು ಸಂತಾನೋತ್ಪತ್ತಿ ಮಾಡುತ್ತೆ ಅಂತ ಹೇಳಿ ಈ ಒಂದು ಥಿಯರಿಯಲ್ಲಿ ಇವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇದು ಕಾಲಾನಂತರದಲ್ಲಿ ಜಾತಿಗಳ ವಿಕಸನಕ್ಕೆ ಕೂಡ ಕಾರಣ ಆಗ್ತಾ ಹೋಗುತ್ತೆ ಅಂತಕ್ಕಂಥದ್ದು. ಹಾಗಾಗಿ ಈ ಪ್ರಶ್ನೆಗೆ ಚಾರ್ಲ್ಸ್ ಡಾರ್ವಿನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. 11ನೇ ಪ್ರಶ್ನೆ ನೋಡಿ ಇಲ್ಲಿ, ಕೃತಕ ಬುದ್ಧಿಮತ್ತೆಯ ಅಂದರೆ ಕೃತಕ ಬುದ್ಧಿಮತ್ತೆ ಅಂದರೆ ಇಂಗ್ಲೀಷ್ನಲ್ಲಿ ನಾವಿವಾಗ ಏನು AI ಅಂತ ಹೇಳ್ತೀವಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಇದರ ಪಿತಾಮಹ ಅಂತ ಯಾರನ್ನು ಪರಿಗಣಿಸಲಾಗಿದೆ ಅಂತ ಕೇಳಿದ್ದಾರೆ. ಅಂದರೆ artificial intelligence, who is the father of artificial intelligence ಅಂತ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, Alan Turing, John McCarthy, Marvin Minsky ಹಾಗೆಯೇ ಜೆಫ್ರಿ ಹಿಂಟನ್ ಅಂತ ಕೊಟ್ಟಿದ್ದಾರೆ, ಜೆಫ್ರಿ ಹಿಂಟನ್ ಅಂತ. ಸೊ ಆನ್ಸರ್ ಇದಕ್ಕೆ ಏನಿರ್ಬೋದು, ಯಾರನ್ನು ನಾವು AI artificial ಇಂಟೆಲಿಜೆನ್ಸ್ನ ಫಾದರ್ ಅಂತ ಹೇಳಿ ಕರಿತೀವಿ ಅಂತ ಹೇಳಿದ್ರೆ ಆಯ್ಕೆ 2 ಜಾನ್ ಮೆಕಾರ್ತಿ ಅಂತ. ಸೊ ಇವರನ್ನು ಕೃತಕ ಬುದ್ಧಿಮತ್ತೆಯ ಪಿತಾಮಹ ಅಂತ ಹೇಳಿ ಕರಿತೀವಿ. 1956ರಲ್ಲಿ ಇವರು ಕೃತಕ ಬುದ್ಧಿಮತ್ತೆ ಅನ್ನುವಂತಹ ಒಂದು ಪದ ಏನಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಅದನ್ನು ಮೊದಲನೇ ಬಾರಿಗೆ ಬಳಸ್ತಾರೆ. ಮತ್ತು ಆ ಒಂದು ಕ್ಷೇತ್ರದಲ್ಲಿ ಬಹಳ ಗಣನೀಯವಾಗಿರುವಂತಹ ಒಂದು ಕೊಡುಗೆಗಳನ್ನು ಕೂಡ ಕೊಡ್ತಾರೆ. ಈ ಪ್ರಶ್ನೆಗೆ ಉತ್ತರ ಜಾನ್ ಮೆಕಾರ್ತಿ ಆಗಿರುವಂಥದ್ದು. 12ನೇ ಒಂದು ಪ್ರಶ್ನೆ ನೋಡಿ, ಗುರುತ್ವಾಕರ್ಷಣೆಯ ನಿಯಮವನ್ನು, law of universal gravitation, so ಇದನ್ನು ಕಂಡು ಹಿಡಿದಿದ್ದು ಯಾರು ಅಂತ. ಇದು ತುಂಬ ಈಸಿ ಪ್ರಶ್ನೆ, ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, Albert Einstein, Isaac Newton, Galileo Galilei ಹಾಗೆಯೇ ಜೋಹನ್ಸ್ ಕೆಪ್ಲರ್ ಅಂತ ಇದೆ. ಯಾರಪ್ಪ ಕಂಡುಹಿಡಿದಿದ್ದು ಹಾಗಾದರೆ ಈ ಒಂದು ಲಾ ಆಫ್ ಯೂನಿವರ್ಸಲ್ ಗ್ರಾವಿಟೇಷನ್ ಅಂತ ಹೇಳಿದ್ರೆ? ಎಸ್, ಆಯ್ಕೆ 2 Isaac Newton, sir Isaac Newton ಅಂತ. ಸೊ ಇವ್ರು ಕಂಡುಹಿಡಿತಾರೆ. ಈ ಒಂದು ನಿಯಮ ಏನಿದೆ, ಇಡೀ ಬ್ರಹ್ಮಾಂಡದಲ್ಲಿನ ಯಾವುದೇ ಎರಡು ವಸ್ತುಗಳ ನಡುವಿನ ಗುರುತ್ವಾಕರ್ಷಣ ಶಕ್ತಿಯನ್ನು ಈ ಒಂದು ಥಿಯರಿ ಅಥವಾ ಈ ಒಂದು ಗುರುತ್ವಾಕರ್ಷಣೆಯ ನಿಯಮ ಬಹಳ ಚೆನ್ನಾಗಿ ವಿವರಿಸುತ್ತೆ ಅನ್ನೋದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಸರ್ ಐಸಾಕ್ ನ್ಯೂಟನ್ ಅಥವಾ ಐಸಾಕ್ ನ್ಯೂಟನ್ ಅನ್ನೋದು ಆನ್ಸರ್ ಆಗಿರುತ್ತೆ.
13ನೇ ಒಂದು ಪ್ರಶ್ನೆ, ರಾಸಾಯನಿಕ ಕ್ರಿಯೆಯ ದರವನ್ನು ಅಂದರೆ ರೇಟ್ ಆಫ್ ಕೆಮಿಕಲ್ ರಿಯಾಕ್ಷನ್ ಹೆಚ್ಚಿಸುವ ಆದರೆ ಸ್ವತಃ ಕ್ರಿಯೆಯಲ್ಲಿ ಭಾಗಿಯಾಗದ ವಸ್ತುವನ್ನು ಏನಂತ ಹೇಳಿ ಕರೀತಾರೆ ಅಂತ ಪ್ರಶ್ನೆ ಇನ್ನೊಂದ್ಸಲ ನೋಡಿ. ರಾಸಾಯನಿಕ ಕ್ರಿಯೆಯ ದರವನ್ನು ಹೆಚ್ಚಿಸುತ್ತೆ, ಆದರೆ ಸ್ವತಃ ಅದೇ ಕ್ರಿಯೆಯಲ್ಲಿ ಭಾಗಿಯಾಗೋದಿಲ್ಲ ವಸ್ತುವನ್ನು, ಆ ಒಂದು ವಸ್ತುವನ್ನು ಏನಂತ ಹೇಳಿ ಕರೀತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಪ್ರತಿಕ್ರಿಯಾಕಾರಕ, ಉತ್ಪನ್ನ, ವೇಗವರ್ಧಕ, ಹಾಗೆಯೇ ನಿರೋಧಕ ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ 3 ವೇಗವರ್ಧಕ ಅನ್ನೋದು ಆನ್ಸರ್ ಆಗುತ್ತೆ. ಈ ಒಂದು ರೇಟ್ ಆಫ್ ಕೆಮಿಕಲ್ ರಿಯಾಕ್ಷನ್ ಇದನ್ನು ಹೆಚ್ಚಿಸುವಂತಹ ಆದರೆ ಸ್ವತಃ ಕ್ರಿಯೆಯಲ್ಲಿ ಶಾಶ್ವತವಾಗಿ ಭಾಗಿಯಾಗದ ವಸ್ತುಗಳನ್ನು ನಾವು ವೇಗವರ್ಧಕ ಅಂತ ಹೇಳಿ ಕರಿತೀವಿ. ಸಾಮಾನ್ಯವಾಗಿ ವೇಗವರ್ಧಕಗಳು ಕ್ರಿಯೆಯ ಸಕ್ರಿಯ ಶಕ್ತಿಯನ್ನು ಕಡಿಮೆ ಮಾಡ್ಕೊಳ್ಳೋದ್ರ ಮುಖಾಂತರ ಕೆಲಸವನ್ನು ಮಾಡುವಂಥದ್ದು. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 3 ವೇಗವರ್ಧಕ ಸರಿಯಾದ ಆನ್ಸರ್ ಆಗಿರುತ್ತೆ. 14ನೇ ಒಂದು ಪ್ರಶ್ನೆ, ರಕ್ತದ ಕೆಂಪು ರಕ್ತ ಕಣಗಳ ಅಂದರೆ ರೆಡ್ ಬ್ಲಡ್ ಸೆಲ್ಸ್ ಅಂತ ಏನು ಹೇಳ್ತೀವಲ್ಲ, ಕೆಂಪು ರಕ್ತ ಕಣಗಳು, ಇವುಗಳ ಉತ್ಪಾದನೆಗೆ ಅಗತ್ಯವಾದಂತಹ ವಿಟಮಿನ್ಗಳು ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾವ ವಿಟಮಿನ್ ಬೇಕಾಗುತ್ತೆ ರೆಡ್ ಬ್ಲಡ್ ಸೆಲ್ಸ್ಗಳನ್ನು ಉತ್ಪಾದನೆ ಮಾಡೋದಕ್ಕೆ ಅಂತ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ, vitamin B6, vitamin B9, vitamin B12, ಮೇಲಿನ ಎಲ್ಲವೂ ಅಂತ ಇದೆ. ಸೊ ಆನ್ಸರ್ ಏನಿರ್ಬೋದು ಹಾಗಾದರೆ ಇದಕ್ಕೆ? ಎಸ್, ಆಯ್ಕೆ 4 ಮೇಲಿನ ಎಲ್ಲವೂ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಹೇಗೆ ಅಂದರೆ ರಕ್ತದ ಕೆಂಪು ರಕ್ತ ಕಣಗಳ ಉತ್ಪಾದನೆಗೆ vitamin B6 pyridoxine, vitamin B9 folate ಅಥವಾ ಫೋಲಿಕ್ ಆಸಿಡ್ ಅಂತ ಹೇಳಿ ಕರೀತಾರೆ. ಹಾಗೆಯೇ ವಿಟಮಿನ್ B12 ಕೊಬಾಲಮಿನ್ ಅಂತ, ಈ ಮೂರು ಕೂಡ ಅಗತ್ಯವಾಗಿ ಬೇಕಾಗುತ್ತೆ. ಸೊ ಈ ಒಂದು ವಿಟಮಿನ್ಗಳ ಕೊರತೆ ಏನಿದೆ ರಕ್ತಹೀನತೆಗೆ ಅಂದರೆ ಅನಿಮಿಯಾಗೂ ಕೂಡ ಕಾರಣ ಆಗುತ್ತೆ. ಹಾಗಾಗಿ ಮೇಲಿನ ಎಲ್ಲವೂ ಕೂಡ ವಿಟಮಿನ್ B6 ಆಗಿರ್ಬೋದು, B9 ಆಗಿರ್ಬೋದು, B12 ಆಗಿರ್ಬೋದು, ಎಲ್ಲವೂ ಕೂಡ ಬೇಕಾಗುತ್ತೆ ಈ ಒಂದು ರೆಡ್ ಬ್ಲಡ್ ಸೆಲ್ಸ್ಗಳ ಒಂದು ಉತ್ಪಾದನೆಗೆ. ಸೊ ಹಾಗಾಗಿ ಆಯ್ಕೆ 4 ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶ್ಚನ್, ಯಾವ ರೀತಿಯ ಮಸೂರವನ್ನು, ಮಸೂರ ಅಂದರೆ ಲೆನ್ಸ್, ಯಾವ ರೀತಿಯ ಮಸೂರವನ್ನು ಹ್ರಸ್ವ ದೃಷ್ಟಿ ಸರಿಪಡಿಸಲು ಬಳಸಲಾಗುತ್ತದೆ ಅಂತ ಕೇಳಿದ್ದಾರೆ. ಸೊ ಯಾವ ರೀತಿಯಾದಂತಹ ಒಂದು ಲೆನ್ಸನ್ನು ಬಳಸ್ತಾರೆ ಈ ಒಂದು ಹ್ರಸ್ವ ದೃಷ್ಟಿಯನ್ನು ಸರಿಪಡಿಸೋದಕ್ಕೆ ಅಂತ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಪೀನ ಮಸೂರ, ನಿಮ್ನ ಮಸೂರ, ಸಿಲಿಂಡ್ರಿಕಲ್ ಮಸೂರ, ಹಾಗೆಯೇ ದ್ವಿನಾಭಿಯ ಮಸೂರ ಅಂತ ಕೊಟ್ಟಿದ್ದಾರೆ ಆಯ್ಕೆಗಳು. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಏನು ಅಂತ ಹೇಳಿದ್ರೆ ಆಯ್ಕೆ 2 ನಿಮ್ನ ಮಸೂರ ಅನ್ನೋದು. ಸೊ ಈ ಒಂದು ಹ್ರಸ್ವ ದೃಷ್ಟಿ ಅಥವಾ ಸಮೀಪ ದೃಷ್ಟಿ ಅಂತ ಏನು ಹೇಳ್ತೀವಲ್ಲ, ಈ ಒಂದು ದೋಷವನ್ನು ಸರಿಪಡಿಸೋದಕ್ಕೆ ನಿಮ್ನ ಮಸೂರವನ್ನು ನಾವು ಬಳಸ್ತೀವಿ. ಇದೇನಾಗುತ್ತೆ ಅಂದರೆ ಬೆಳಕಿನ ಕಿರಣಗಳನ್ನು ಡಿವೈಡ್ ಮಾಡೋದ್ರ ಮುಖಾಂತರ ರೆಟಿನಾದ ಮೇಲೆ ಒಂದು ಸ್ಪಷ್ಟ ಚಿತ್ರ ರೂಪುಗೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ನಾವಿಲ್ಲಿ ನಿಮ್ನ ಮಸೂರ ಅನ್ನೋದನ್ನ ಆನ್ಸರ್ ಆಗಿ ಕನ್ಸಿಡರ್ ಮಾಡ್ತೀವಿ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.